ನೀನಾದೆನಾ ಕನ್ನಡ ಸೀರಿಯಲ್. ಮನೆಗೆ ರೌಡಿ ಬರದೇ ಇರೋ ಕಾರಣ ಎಲ್ಲರೂ ಖುಷಿಯಿಂದ ನೆಮ್ಮದಿಯಿಂದ ಅಡುಗೆ ಮಾಡಿಕೊಂಡು ಹಬ್ಬದೂಟ ಮಾಡೋಕ್ಕಂತ ರೆಡಿ ಮಾಡ್ತಾ ಇರ್ತಾರೆ. ಆಗ ವಸು ಶೈಲುಗೆ ಹೇಳ್ತಾರೆ, ಶೈಲು ಕುತ್ಕೊಳ್ಳೋ ಬದಲಿ ಬಂದು ಸ್ವಲ್ಪ ಹೆಲ್ಪ್ ಮಾಡು ಅಂತ. ಇಲ್ಲ, ನನಗೆ ತಲೆನೋವು, ನನಗೆ ತಿನ್ನೋದು ಕುತ್ಕೊಳ್ಳೋದು ಅಷ್ಟೇ ಮಾಡಿದ್ರೆ ತಲೆನೋವು ಹೋಗುತ್ತೆ ಅಂತ ಶೈಲು ಹೇಳ್ತಾಳೆ. ವಿಕ್ರಮ್ ಅವರು ಅಷ್ಟೊತ್ತಿಗೆ ಬರ್ತಾರೆ, ಆಟೋನ ಓಡಿಸ್ಕೊಂಡು ಬಾಡಿಗೆ ಹೊಡ್ಕೊಂಡು ಒಳಗಡೆ ಬಂದು ಹೇಳ್ತಾರೆ, ಏನು ಇವತ್ತೇ ಹಬ್ಬದ ಸಂಭ್ರಮ, ಎಲ್ಲರೂ ಖುಷಿಯಾಗಿದ್ದೀರಿ? ಹಾಂ, ರೌಡಿಗಳೆಲ್ಲ ಬರಲಿಲ್ಲಲ್ಲ, ರೌಡಿಗಳೆಲ್ಲ ಬರದೇ ಇದ್ದಿದ್ದೇ ದೊಡ್ಡ ಸಂಭ್ರಮ ಆಗಿದೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಇಲ್ಲಿ ಅಡುಗೆಗೆ ಅಲ್ಲಿ ಹಾಲಲ್ಲಿ ಎಲ್ಲರಿಗೂ ಊಟಕ್ಕೆ ಚಾಪೆಯನ್ನು ಹಾಸಿ ಬಂದಿರ್ತಾರೆ. ಎಲ್ಲ ಊಟವನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ. ನಾನು ಮುಖ ತೊಳ್ಕೊಂಡು ಬರ್ತೀನಿ ಅಂತ ವಿಕ್ರಮ್ ಅವರು ಹೋಗ್ತಾರೆ. ಆಮೇಲೆ ರೀ ಬರ್ರಿ, ಊಟಕ್ಕೆ ರೆಡಿ ಆಯಿತು ಅಂತ ಜಯಮ್ಮ ಅವರೆಲ್ಲ ಕರೀತಾರೆ. ಅವರು ಜಗನ್ನಾಥ್ ಅವರನ್ನು ಅವರು ಬರ್ತಾರೆ. ಮತ್ತು ಅಷ್ಟೊತ್ತಿಗೆ ವಿಕ್ರಮ್ ಅವರು, ಹೇ ಬಾರೋ ವಿಕ್ರಮ್, ಎಷ್ಟೊತ್ತು ಮುಖ ತೊಳೆಯೋಕ್ಕೆ ಅಂತ ಹೇಳ್ತಾರೆ ಜಯಮ್ಮ. ಅಷ್ಟೊತ್ತಿಗೆ ಬರ್ತಾರೆ ವಿಕ್ರಮ್ ಅವರು, ಬಂದು ಊಟಕ್ಕೆ ಕೂತ್ಕೊಳ್ತಾರೆ. ಆಮೇಲೆ ವೇದ ನೀನು ಹೋಗಿ ಕೂತ್ಕೊಳ್ಳಮ್ಮ ಅಂತ ಜಯಮ್ಮ ಅವರು ಹೇಳ್ತಾರೆ. ಹಾಂ ಸರಿ ಅತ್ತೆ ಅಂತ ಹೇಳಿ ಅವರು ಎಲೆ ತೆಗೆದುಕೊಂಡು ಬಂದು ಅಲ್ಲೇ ಕೂತ್ಕೊಳ್ತಾರೆ. ರೀ ಗುಂಡ, ನಾನು ನಿನ್ನ ಜೊತೆಯೇ ಒಂದೇ ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತ ವೇದ ಅವರು ಹೇಳ್ತಾರೆ. ಹಾಂ, ನಮ್ಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂತ ಅಲ್ಲಿ ಇದ್ದವರೆಲ್ಲರೂ ಒಟ್ಟಿಗೆ ಹೇಳ್ತಾರೆ. ಹಾಂ ಆಯಿತು ಸರಿ ಅಂತ ಹೇಳ್ತಾರೆ. ವಸುಕ್ಕ ನೀನು ಹೋಗು, ನೀನು ಅಲ್ಲೇ ಕೂತ್ಕೋ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಪ್ರೀತಮ್ ಅವ್ರದ್ದು ತೋರಿಸ್ತಾರೆ. ಪ್ರೀತಮ್ ವೇದ ಅವ್ರದ್ದು ಫೋಟೋ ಎಲ್ಲ ಅಲ್ಲಿ ಕೆಳಗಡೆ ಹಾಕ್ಕೊಂಡು ನೆಲದ ಮೇಲೆ ಒಂದು ಫೋಟೋನ ಕೈಯಲ್ಲಿ ಹಿಡ್ಕೊಂಡು ಎದೆಗೆ ಹಿಡ್ಕೊಂಡಿರ್ತಾನೆ. ಅಷ್ಟರಲ್ಲಿ ಅವರು ಅಕ್ಕ ಭಾವ ಬರ್ತಾರೆ. ಬಂದು ಕೇಳ್ತಾರೆ, ಯಾಕೆ ಏನೋ ಸೈಕೋ ಥರ ಆಡ್ತಾ ಇದೆಯಾ ಅಂತ ಅವ್ರ ಭಾವ ಕೇಳ್ತಾರೆ. ಈ ವೇದ ಸಿಗಲ್ಲ, ವೇದ ಸಿಗಲ್ಲ ಅಂತ ಪ್ರೀತಮ್ ಹೇಳ್ತಾರೆ. ಏ ಯಾಕೋ ಮತ್ತೇನೋ ಕೋಟೆ ರಾಜೇಂದ್ರ ಏನೋ ಪ್ಲ್ಯಾನ್ ಮಾಡ್ತಾ ಇದೆಯಾ ಅಂತ ಅವ್ರ ಅಕ್ಕ ಹೇಳ್ತಾರೆ. ಅದು ಆಗಲಿಲ್ಲ ಅಂತ ಹೇಳ್ತಾರೆ. ಆಗ ಪ್ರೀತಮ್, ಇಲ್ಲ ಇವಳಿಲ್ಲದೆ ನಾನು ಬದುಕೋಕ್ಕಾಗಲ್ಲ ಅಂತ ಹೇಳ್ತಾನೆ. ಏ ಯಾಕೋ ಇದೆಲ್ಲ ಇಷ್ಟೆಲ್ಲ ಇದು ಮಾಡ್ತೀಯ, ಆಗುತ್ತೆ ಬಿಡು ಅಂತ ಅವ್ರ ಭಾವ ಹೇಳ್ತಾರೆ. ಮತ್ತು ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಹೊಸವರು ಬಂದು ಕೂತ್ಕೊಳ್ತಾರೆ ಚಾಪೆ ಮೇಲೆ. ಹಾಂ, ನಮ್ಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಅವರಿಗೂ ವಿಷ್ಣು ಊಟ ಮಾಡಿಸ್ತಾರೆ. ಕಡೆಗೆ ಇಲ್ಲಿ ವೆಂಕಿ ನೋಡ್ತಾರೆ. ವೆಂಕಿ ಶೈಲು ನೋಡಿದಾಗ ನೀವು ಸುಮ್ಮನೆ ಊಟ ಮಾಡಿರಿ ಅಂತ ಶೈಲು ಸನ್ನೆ ಮಾಡ್ತಾಳೆ. ಅವರು ಅವ್ರ ಪಾಡಿಗೆ ಅವರು ಊಟ ಮಾಡ್ತಾ ಇರ್ತಾರೆ. ಆಗ ಜಯಮ್ಮ ಅವರಿಗೆ ಎಲ್ಲರೂ ಹೇಳ್ತಾರೆ, ಮಾವ ನೀವು ಅತ್ತೆನ ಸಮಾಧಾನ ಮಾಡಿರಿ ಅಂತ ವೇದ ಹೇಳ್ತಾರೆ. ಜಯ ಬಾ ಬಂದು ಕುತ್ಕೋ ಅಂತ ಹೇಳ್ತಾರೆ. ರೀ ಎಲ್ಲರ ಎದುರಿಗೂನ ಅಂತ, ನಮ್ಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂತ ಹೇಳಿ ಅವರೆಲ್ಲರೂ ಹೇಳ್ತಾರೆ. ಅವಾಗ ಜಯಮ್ಮ ಬಂದು ಕೂತ್ಕೊಳ್ತಾರೆ.
ಆಗ ಜಯಮ್ಮ ಅವರಿಗೂ ಊಟವನ್ನು ಮಾಡಿಸ್ತಾರೆ. ಅಲ್ಲಿ ಇದ್ದವರೆಲ್ಲರೂ ಖುಷಿ ಪಡ್ತಾರೆ. ಎಲ್ಲರೂ ನೋಡ್ತಾ ನೋಡ್ತಾ ಖುಷಿ ಪಡ್ತಾರೆ. ಜಯಮ್ಮ ಅವರು ಅಲ್ಲೇ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಟ್ ಮಾಡಿದ್ರೆ, ಈ ನನ್ನ ತಂಗಿ ಮೇಲೆ ನನಗೆ ಅಧಿಕಾರ ಇಲ್ಲ, ನೀನು ಬಿಟ್ಬಿಡು, ಅವಳನ್ನ ಮರ್ತ್ಬಿಡು ಅಂತ ಹೇಳ್ತಾರೆ ಅವರು ಭಾವ ಪ್ರೀತಮ್ಗೆ. ಅಷ್ಟೊತ್ತಿಗೆ ಅಲ್ಲಿ ಹೋಗಿ ಚಾಕು ತಗೊಂಡು ಬಂದು ಅವ್ರ ಕುತ್ತಿಗೆಗೆ ಹಿಡ್ಕೊಳ್ತಾರೆ ಅವರು ಪ್ರೀತಮ್ ಅವರು. ಆಗ ಸ್ವಲ್ಪ ಹೊತ್ತು ಅವ್ರ ಕುತ್ತಿಗೆಗೆ ಹಿಡಿದು ಕಡೆಗೆ ತನ್ನ ಕುತ್ತಿಗೆಗೆ ಹಿಡ್ಕೊಳ್ತಾರೆ. ಏ ಏನು ಮಾಡ್ತಾಯಿದೀಯಾ ಅಂತ ಅವರಕ್ಕ ಹೇಳ್ತಾರೆ. ನೋಡು, ವೇದ ಸಿಗದೇ ಇದ್ದರೆ ನನಗೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಏ ಹಾಗೆಲ್ಲ ಏನೂ ಆಗಲ್ಲ, ಮಿರಾಕಲ್ ಆಗುತ್ತೆ, ವೇದ ಮನಸ್ಸು ಚೇಂಜ್ ಮಾಡ್ತಾಳೆ ಅಂತ ಹೇಳ್ತಾರೆ. ಅವಾಗ ಸುಮ್ಮನೆ ಆಗ್ತಾರೆ ಅವರು. ಅಷ್ಟೊತ್ತಿಗೆ ಕಟ್ ಮಾಡಿದ್ರೆ ಇಲ್ಲಿ ವಿಕ್ರಮ್ಗೆ ವೇದ ಕೇಳ್ತಾರೆ, ನೀನು ತಿನ್ನೋ ಅನ್ನದ ಮೇಲೆ ಆಣೆ ಮಾಡಿ ಹೇಳು, ಹೊಡೆದಿಲ್ಲ ಅಂತ, ರೌಡಿಗಳಿಗೆ ಹೊಡೆದು ಹಾಸ್ಪಿಟಲ್ಗೆ ಹಾಕಿಲ್ಲ ಅಂತ. ಏಯ್ ಹೌದು ಕಣೆ, ನಾನೇ ಹೊಡೆದಿದ್ದು ಅಂತ ಹೇಳ್ತಾನೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಮತ್ತು ರೌಡಿಗಳು ಹೊಡೆದಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಹಾಂ, ನಾವು ಹೊಡೆದಿಲ್ಲ ಅಂತ ಹೇಳ್ತಾನೆ ವಿಕ್ರಮ್ ಅವರು. ಮತ್ತು ಈಗ ಹೊಡೆದಿನಿ ಅಂದೆ ಅಂತ ಹೇಳಿದೆ ಅಂತ ವೇದ ಹೇಳ್ತಾಳೆ. ಹಾಂ, ಮತ್ತು ನೀವು ಅಕ್ಕಪಕ್ಕ ತಾಯಿ ಹೆಂಡತಿ ಅಕ್ಕಪಕ್ಕ ಕೂತ್ಕೊಂಡು ಎಷ್ಟೊಂದು ಟಾರ್ಚರ್ ಕೊಟ್ಟರೆ ಮತ್ತೇನು ಮಾಡಲಿ ಅಂತ ಹೇಳ್ತಾರೆ. ಅವಾಗ ಅವರಿಬ್ಬರು ಕಿವಿ ಹಿಂಡ್ತಾರೆ. ಅಷ್ಟೊತ್ತಿಗೆ ಅವ್ರು ಎದ್ದು ಹೋಗ್ತಾರೆ. ಆಮೇಲೆ ಊಟ ಎಲ್ಲ ಮುಗಿದ ನಂತರ ಅಲ್ಲಿ ವೇದ ಆಮೇಲೆ ಜಯಮ್ಮ ವಸು ಅವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಮ್ಮ, ನಾವು ನೀವಿಬ್ಬರು ತಾಯಿ ಮಗಳು ಥರ ಕಾಣ್ತೀರಾ, ಅತ್ತೆ ಸೊಸೆ ಥರ ಕಾಣೋದೇ ಇಲ್ಲ, ಅಷ್ಟು ಮುದ್ದಾಗಿ ಇರ್ತೀರಾ ಅಂತ ಹೇಳ್ತಾರೆ. ಆಗ ವೇದ ಹೇಳ್ತಾರೆ, ಅಮ್ಮ ನೀವು ಈ ಥರ ಇರಬಾರ್ದು, ನೀವು ನಮಗೆ ಪಾತ್ರೆ ತೊಳಿ, ಆಮೇಲೆ ಜೋರು ಮಾಡ್ತಾ ಇರಬೇಕು, ಯಾಕಂದರೆ ನಮಗೆ ತವ್ರ ಮನೆ ತವ್ರ ಮನೆ ನೆನಪು ಬರಬೇಕು, ಆವಾಗ ತವ್ರ ಮನೆಗೆ ಹೊರಟೋಗಬೇಕು, ಆ ಥರ ಆಗಬೇಕು ಅಂತ ಹೇಳ್ತಾರೆ. ಆವಾಗ ಜಯಮ್ಮ ಹೇಳ್ತಾರೆ, ಇಲ್ಲ ನಾನು ಸೊಸೆಯಾಗಿ ಬಂದಿರೋದು, ಅದಕ್ಕೋಸ್ಕರ ನಾನು ಬಂದ ನಂತರನೇ ತೀರ್ಮಾನ ಮಾಡಿದ್ದೆ, ನನ್ನ ಮನೆ ಮಕ್ಕಳಿಗೆ ಬಂದ ಸೊಸೆಂದ್ರೆಲ್ಲ ಮಗಳ ಥರ ನೋಡ್ಕೋಬೇಕು ಅಂತ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.